ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ರಂಗನಾಥ ದೇವರ ಸ್ತುತಿಯ ಮೊದಲು ಪದದ ಅರ್ಥವನ್ನು ಸ್ವಲ್ಪ ಚಿಂತನೆ ಮಾಡಿದ್ದೇವೆ. ಪದ್ಮಾಧಿರಾಜೇ ಎಂಬ ಶಬ್ದದ ವಿವರಣೆಯನ್ನು ತಿಳಿದಿದ್ದೇವೆ. ಬ್ರಹ್ಮಾದಿ ದೇವತೆಗಳಿಗೂ ಅವರವರ ಸ್ಥಾನಮಾನಗಳನ್ನು ನೀಡುವಂತಹ ಮಹಾಲಕ್ಷ್ಮೀ ದೇವಿಗೂ ಪತಿಯಾದ ಪರಮಾತ್ಮ, ಅವಳಿಗೂ ಮುಖ್ಯವಾಗಿ ರಾಜನಾದಂತಹ ಭಗವಂತ ಸರ್ವೋತ್ತಮನಾಗಿದ್ದಾನೆ ಅಂತ. ನಿರ್ದೋಷವಾದ ಆ ಮಹಾಲಕ್ಷ್ಮೀ ದೇವಿಯ ಸ್ವರೂಪವನ್ನು ಪದ್ಮ ಇದು ನಮಗೆ ತಿಳಿಸಿಕೊಡುತ್ತೆ. ಹೇಗೆ ಪದ್ಮ ಕೆಸರಿನ, ಹೊಲಸಿನ, ನೀರಿನ ಲೇಪವಿಲ್ಲದಂತೆ ಶುದ್ಧವೋ ಹಾಗೆ ಪರಿಶುದ್ಧಳಾದ ಲಕ್ಷ್ಮೀದೇವಿಯನ್ನು ಪದ್ಮ ಎಂಬುದಾಗಿ ಕರೀತಾರೆ. ಪದ್ಮದಲ್ಲಿ ವಾಸವಾಗಿರುವ ಕಾರಣ ಪದ್ಮ ಎಂಬುದಾಗಿ ಹೇಳುತ್ತಾರೆ. ಅಂತಹ ಲಕ್ಷ್ಮೀದೇವಿಗೆ ಪತಿಯಾದ ಪರಮಾತ್ಮ ಪದ್ಮಾಧಿರಾಜ ಅಂತ. ಅದರ ಜೊತೆಗೆ ಲಕ್ಷ್ಮೀದೇವಿಗೆ ಪದ್ಮ ಎಂಬುದಾಗಿ ಹೇಳುವುದಕ್ಕೆ ಕಾರಣ, ಆ ಲಕ್ಷ್ಮೀದೇವಿ ಭಗವಂತನ ಸೇವೆಯನ್ನು ಮಾಡುವುದರೊಳಗೆ ಯಾವಾಗಲೂ ತತ್ಪರಳಾಗಿದ್ದಾಳೆ. ಹೀಗಾಗಿ ಪರಮಾತ್ಮನ ಪಾದದ ಸೇವೆಯನ್ನು ಮಾಡ್ತಾ ಯಾವಾಗಲೂ ಇರುವವಳು. ನಿನ್ನೆ ನಾವು ತಿಳಿದಿದ್ದೇನು ಅಂದರೆ, ಲಕ್ಷ್ಮೀದೇವಿಯನ್ನು ಗುರುತಿಸುವುದು ಅವಳಿರುವ ಸ್ಥಾನದಿಂದ ಅಂತ. ಪದ್ಮಾಲಯ, ಪದ್ಮದಲ್ಲಿರ್ತಾಳೆ ಅಂತ ಅವಳನ್ನು ಪದ್ಮ ಅಂತ ಕರೆಯೋದು. ಅದು ಲಕ್ಷ್ಮೀದೇವಿಯ ಬಹಳ ಪ್ರೀತಿಯ ಸ್ಥಾನವೇನಲ್ಲ. ಲಕ್ಷ್ಮೀದೇವಿಗೆ ಅತ್ಯಂತ ಪ್ರೀತಿಯ ಸ್ಥಾನ ಯಾವುದು ಅಂದರೆ ಭಗವಂತನ ಸಾನ್ನಿಧ್ಯ. ಪರಮಾತ್ಮನ ಸೇವೆಯನ್ನು ಮಾಡುವಂತಹ ಅವಕಾಶ ಸಿಗುವ ಏನೊಂದು ಸಾನ್ನಿಧ್ಯ ಇದೆ, ಅದು ಅವಳಿಗೆ ಬಹಳ ಪ್ರಿಯವಾದದ್ದು. ಪರಮಾತ್ಮ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಅಂತ ಅನಂತ, ಅಲ್ಲಿ ಸಹಸ್ರ ಅನ್ನೋ ಶಬ್ದಕ್ಕೆ ಸಾವಿರ ಅಂತ ಅರ್ಥ ಅಲ್ಲ, ಪರಮಾತ್ಮನಿಗೆ ಸಾವಿರ ತಲೆ ಇದ್ದರೆ ಕಣ್ಣುಗಳು ಎರಡು ಸಾವಿರ ಇರಬೇಕಲ್ಲ, ಸಾವಿರ ಹೇಗಿರೋದು? ಸಹಸ್ರ ಶೀರ್ಷ, ತಲೆ ಸಾವಿರ, ಕಣ್ಣುಗಳು ಎರಡು ಸಾವಿರ. ಆದರೆ ಸಹಸ್ರಾಕ್ಷ ಅಂತಾರೆ, ಕಣ್ಣುಗಳು ಸಾವಿರ ಅಂತ. ಕಾಲುಗಳು ಎರಡು ಸಾವಿರ ಇರಬೇಕಾಗಿತ್ತು, ಆದರೆ ಸಾವಿರ ಅಂತ ಹೇಳ್ತಾರೆ, ಸಹಸ್ರಪಾತ್. ಅದಕ್ಕೆ ಅರ್ಥ ಸಹಸ್ರ ಅನ್ನುವುದಕ್ಕೆ ಅನಂತ ಎಂಬ ಅರ್ಥವನ್ನು ತಿಳಿಸಿಕೊಟ್ಟಿದ್ದಾರೆ ಶ್ರೀಮದ್ ಆಚಾರ್ಯರು. ಅದೇ ರೀತಿ ಅನೇಕ ಪುರಾಣ ವಚನಗಳಲ್ಲಿ, ಪ್ರಮಾಣ ವಚನಗಳಲ್ಲಿ ಭಗವಂತನಿಗೆ ಅನಂತ ಶೀರ್ಷಃ, ಅನಂತಕರಃ, ಅನಂತಪಾದಃ ಎಂಬುದಾಗಿಯೇ ಹೇಳಿದ್ದುಂಟು. ವಾದಿರಾಜ ಶ್ರೀಪಾದಂಗಳವರು ಮಹಾಭಾರತ ತಾತ್ಪರ್ಯ ನಿರ್ಣಯ ವ್ಯಾಖ್ಯಾನ ಮಾಡುವಾಗ ಹದಿನೇಳನೆಯ ಅಧ್ಯಾಯದಲ್ಲಿ ರುಕ್ಮಿಣಿಯ ವಿವಾಹದ ಪ್ರಸಂಗದಲ್ಲಿ ಹೇಳುತ್ತಾರೆ, ಪರಮಾತ್ಮ ಅನಂತ ರೂಪಗಳನ್ನು ತೆಗೆದುಕೊಂಡಾಗ ಆ ಭಗವಂತನ ಅನಂತ ಪಾದಗಳ ಸೇವೆ ಮಾಡುವುದಕ್ಕೆ ಲಕ್ಷ್ಮೀದೇವಿಯು ಅನಂತ ರೂಪಗಳನ್ನು ತೆಗೆದುಕೊಳ್ತಾಳೆ. ಅನಂತ ರೂಪಿಣೀಂ ರುಕ್ಮಿಣೀಂ ಅಂತ ಭೀಷ್ಮಕರಾಜನಿಗೆ ಕೃಷ್ಣ ಹೇಳುವಾಗ ಯಾಕೆ ಲಕ್ಷ್ಮೀದೇವಿ ಅನಂತ ರೂಪ ತೆಗೆದುಕೊಳ್ತಾಳೆ ಅಂತ ವಾದಿರಾಜ ಶ್ರೀಪಾದಂಗಳವರು ವಿವರಣೆ ಮಾಡಿ ತಿಳಿಸ್ತಾರೆ. ಪರಮಾತ್ಮನಿಗೆ ಅನಂತ ರೂಪಗಳಿವೆ, ಆ ಎಲ್ಲ ರೂಪಗಳಲ್ಲಿಯೂ ಪರಮಾತ್ಮನ ಪಾದ ಸೇವೆಯನ್ನು ಮಾಡಬೇಕು ಅಂತ ಲಕ್ಷ್ಮೀದೇವಿಗೆ ಇಚ್ಛೆ. ಅದಕ್ಕಾಗಿ ತಾನೂ ಅನಂತ ರೂಪಗಳನ್ನು ತೆಗೆದುಕೊಂಡು ಭಗವಂತನ ಸೇವೆಯನ್ನು ಮಾಡ್ತಾಳಂತೆ ಅಂತ ನಾವು ತಿಳಿತೇವೆ. ಹಾಗಾದರೆ ಅದಕ್ಕೋಸ್ಕರ ಲಕ್ಷ್ಮೀದೇವಿಯ ಹೆಸರು ಮಾ ಅಂತ. ಇಂದಿರಾ ಲೋಕಮಾತಾ ಮಾ ಕ್ಷೀರೋದ ತನಯ ರಮಾ. ಮಾ ಅಂದರೆ ಲಕ್ಷ್ಮೀದೇವಿ. ಅವಳ ಅಡ್ರೆಸ್ ಏನು? ಯಾವಾಗಲೂ ಅವಳು ಎಲ್ಲಿ ಕುಳಿತಿರ್ತಾಳೆ ಅಂದರೆ ಭಗವಂತನ ಪಾದದ ಸಮೀಪದಲ್ಲಿ ಕುಳಿತಿರ್ತಾಳೆ. ಹೀಗಾಗಿ ಪದ್ಮ ಅಂತ ಪರಮಾತ್ಮನ ಪಾದಗಳನ್ನೇ ಒತ್ತುವ. ನೋಡಿದರೆ ಮಾ ಇಡೀ ಜಗತ್ತಿಗೆ ತಾಯಿ ಅಂದ ಮಾತ್ರಕ್ಕೆ ಅವಳೇ ಸರ್ವೋತ್ತಮಳಲ್ಲ. ಪದ್ಮ ದೇವರ ಪಾದದ ಸಮೀಪದಲ್ಲಿ ಪಾದ ಸೇವೆಗಾಗಿ ಇರುವಂತಹ ತಾಯಿ, ನಮ್ಮೆಲ್ಲರ ತಾಯಿ ಅವಳು ಲಕ್ಷ್ಮೀದೇವಿ. ಅಂತಹ ಅತ್ಯಂತ ಲಕ್ಷ್ಮೀದೇವಿಯನ್ನು ಪತ್ನಿಯನ್ನಾಗಿ ಪಡೆದು ಅವಳಿಗೆ ಗಂಡ ಅಂತನಿಸಿಕೊಂಡು ಹೆಸರಿಗೆ ಪತಿಯಲ್ಲ, ನಿಜವಾಗಿ ಅವಳು ಅತ್ಯಂತ ಭಕ್ತಿಯಿಂದ ಪಾದಸೇವೆಯನ್ನು ಮಾಡುವಂತಹ ಪತ್ನಿಯಾಗಿ ಪರಮಾತ್ಮನಿಗಿದ್ದಾಳೆ. ಅಂತಹ ಪದ್ಮಾದೇವಿಗೆ ಅಧಿರಾಜನಾದವನು ಪರಮಾತ್ಮ ಅನ್ನುವ ದೃಷ್ಟಿಯಲ್ಲಿ ಪದ್ಮಾಧಿರಾಜೇ ಎಂಬುದಾಗಿ ಭಗವಂತನನ್ನು ತಿಳಿಸಿಕೊಡ್ತಾರೆ.
ಇನ್ನೂ ಒಂದು ಅಭಿಪ್ರಾಯವನ್ನು ನಾವು ತಿಳಿಯಬೇಕು. ಲಕ್ಷ್ಮೀ ದೇವಿಗೆ ಲಕ್ಷ್ಮೀ ಎಂಬುದಾಗಿ ಕರೆಯುವುದಕ್ಕೆ ಕಾರಣ ಏನು ಅಂತ ಲಕ್ಷ್ಮೀ ತಂತ್ರದಲ್ಲಿ ಹೇಳಿದ್ದಾರೆ. ಜಗತ್ತಿನಲ್ಲಿ ಯಾವ ಒಂದು ವಸ್ತುವನ್ನು ನೋಡಿದರೂ ನಾವು ಲಕ್ಷ್ಮೀದೇವಿಯನ್ನೇ ನೋಡಿದಂತೆ ಆಗತ್ತೆ ಅಂತ. ಲಕ್ಷ್ಯತೆ ಇತಿ ಲಕ್ಷ್ಮೀ, ಲಕ್ಷ್ಯತೆ ಅಂದರೆ ಜ್ಞಾಯತೆ. ಜ್ಞಾಯತೆ ಲಕ್ಷ್ಮೀದೇವಿ ನಮಗೆ ಕಾಣಿಸೋದೇ ಇಲ್ವಲ್ಲ ಅಂದರೆ ಆ ಅರ್ಥದಲ್ಲೆಲ್ಲ. ಶ್ರೀಮನ್ಯಾಯಸುಧಾ ಗ್ರಂಥದಲ್ಲಿ ಪ್ರಾಣಾಧಿಕರಣದಲ್ಲಿ ಹೇಳುವಂತೆ ವಾಯುದೇವರ ಈ ಅಭಿಮನ್ಯಮಾನವಾದಂತಹ ಏನು ಜಡವಾದ ವಾಯು ಇದೆ, ಆ ಶ್ವಾಸ ಉಚ್ಛ್ವಾಸಗಳು ಇವುಗಳನ್ನು ನೋಡಿದರೆ ವಾಯುದೇವರನ್ನು ನೋಡಿದ ಹಾಗೆ ಅಂತ. ಯಾಕೆ ಅಂದರೆ ವಾಯುದೇವರ ಶರೀರ ಅದು. ನಾವೆಲ್ಲ ಶ್ವಾಸೋಚ್ಛ್ವಾಸ ಮಾಡ್ತೇವಲ್ಲ, ವಾಯುದೇವರೇ ಮಾಡಿಸ್ತಾರೆ, ಅದಕ್ಕೆ ನಿಯಾಮಕರು ವಾಯುದೇವರು. ಶ್ವಾಸೋಚ್ಛ್ವಾಸವಿದ್ದರೆ ನಾವು ಬದುಕ್ತೇವೆ, ಶ್ವಾಸೋಚ್ಛ್ವಾಸ ಇಲ್ಲ ಅಂದರೆ ನಾವು ಬದುಕೋದಿಲ್ಲ ಅಂತ ನಮಗೆ ಗೊತ್ತು. ಹಾಗಾದರೆ ವಾಯುದೇವರಿದ್ದರೆ ನಾವು ಬದುಕ್ತೇವೆ, ವಾಯುದೇವರಿಲ್ಲ ಅಂದರೆ ನಾವು ಬದುಕೋದಿಲ್ಲ ಅಂತ ನಮಗೆ ಗೊತ್ತಿದ್ದ ಹಾಗೆ ಪ್ರತ್ಯಕ್ಷವಾಗಿ ನಾವು ವಾಯುದೇವರನ್ನು ಮೂಲ ರೂಪದಲ್ಲಿ ಕಾಣಬೇಕಾಗಿಲ್ಲ, ಅವರ ತತ್ವವನ್ನು, ಅವರು ನಿಯಮನ ಮಾಡುವ ತತ್ವವನ್ನು ನಾವು ಕಂಡ್ರೆ ಅದು ಅವರ ಶರೀರ ಇದ್ದಂತೆ. ಯಾಕೆಂದರೆ ಅದರೊಳಗೆ ಅವರ ಸನ್ನಿಧಾನ ಇರ್ತದೆ. ಈಗ ಇಲ್ಲಿ ಕುಳಿತ ಎಲ್ಲರನ್ನೂ ನಾನು ನೋಡಿದ್ದೇನೆ, ಎಲ್ಲರ ಪರಿಚಯವೂ ನಮಗಿದೆ ಅಂತೇವೆ, ಯಾರ ಪರಿಚಯವೂ ನಮಗಿಲ್ಲ. ಯಾಕೆಂದರೆ ನಮಗೆ ಕಾಣುವುದು ಶರೀರ, ಒಳಗಿರುವ ಆತ್ಮ ನಮಗೆ ಕಾಣುವುದಿಲ್ಲ. ನಮಗೆಲ್ಲ ಕಾಣ್ತಾ ಇರೋದು ನಮ್ಮ ಶರೀರ ನಿಮಗೆ, ನಿಮ್ಮ ಶರೀರ ನಮಗೆ ಕಾಣಿಸ್ತದೆ. ಆದರೆ ನನ್ನ ಆತ್ಮ ಇದು ಯಾರಿಗೂ ಕಾಣುವುದಿಲ್ಲ, ನಿಮ್ಮ ಆತ್ಮವೂ ನಮಗೆ ಕಾಣುವುದಿಲ್ಲ. ನಿಮಗೆ ಗೊತ್ತಾಗತ್ತೆ, ಅದು ಕಣ್ಣಿಗೆ ಗೊತ್ತಾಗುವುದಿಲ್ಲ, ಸಾಕ್ಷಿಗೆ ಗೊತ್ತಾಗ್ತದೆ ನಾನು ಅಂತ. ಅಹಂ, ಇದು ಸಾಕ್ಷಿ ಪ್ರಜ್ಞೆ. ಅಂತಹ ಆತ್ಮಪ್ರಜ್ಞೆಗೆ, ಸಾಕ್ಷಿ ಪ್ರಜ್ಞೆಗೆ ಗೋಚರವಾಗತ್ತೆ, ಕಣ್ಣಿಗೆ ಗೋಚರವಾಗುವುದಿಲ್ಲ. ಆದರೆ ಶರೀರ ಕಾಣುತ್ತೆ. ಹಾಗೆ ದೇವತೆಗಳಿಗೆ ಈ ಎಲ್ಲ ತತ್ವಗಳು ಅವರ ಶರೀರ. ಹೀಗಾಗಿ ಅದನ್ನು ಕಂಡ್ರೆ ಅವರನ್ನು ಕಂಡಂತೆ ಅಂತ.